ಸಿಂಧನೂರು ನಗರದಲ್ಲಿ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಸ್ವಚ್ಛತೆ ಇಲ್ಲದೆ ಇರುವ ಹೋಟೆಲ್ ಮಾಲೀಕರ ವಿರುದ್ಧ ಕ್ರಮ ಜರುಗಿಸುವಂತೆ ಅಂಬೇಡ್ಕರ್ ದಲಿತ ಸೇನೆ ತಾಲೂಕು ಅಧ್ಯಕ್ಷರಾದ ವಿರೂಪಾಕ್ಷಿ ಸಾಸಲಮರಿ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದರು. ನಗರದ ಪ್ರತಿಷ್ಠಿತ ಹೋಟೆಲ್ಗಳಾದ Guruprasada hotel, new Brindavan hotel, Aishwarya hotel, new Udupi hotel, Venkateshwara hotel ಸೇರಿದಂತೆ ಇನ್ನಿತರ ಹೋಟೆಲ್ಗಳಲ್ಲಿ ಅಸ್ವಚ್ಛತೆಗೆ ಹೆಸರುವಾಸಿಯಾಗಿವೆ. ಈ ಹೋಟೆಲ್ಗಳಲ್ಲಿ ಒಳಗಡೆ ಹೊಲಸು ತುಂಬಿಕೊಂಡಿರೋದು, ಕೊಳಕು ನೀರಿನಲ್ಲಿ ಪಾತ್ರೆ ತೊಳೆಯೋದು, ಉತ್ತಮ ಪರಿಸರದಲ್ಲಿ ಅಡುಗೆ ಮಾಡದೇ ಇರೋದು, ನೊಣಗಳ ಸಮಸ್ಯೆ, ಹೀಗೆ ಅನೇಕ ಸಮಸ್ಯೆಗಳು ಕಂಡುಬಂದಿದೆ. ಏಳೆಂಟು ಸಲ ಬಳಕೆ ಮಾಡಿದ ಸುಟ್ಟ ಅಡುಗೆ ಎಣ್ಣೆಯನ್ನ ಪುನಃ ಬಳಕೆ ಮಾಡೋದು, ಇಂತಹ ಹೋಟೆಲ್ಗಳಲ್ಲಿ ತಿಂಡಿ ತಿಂದು ಮಕ್ಕಳು, ಮಹಿಳೆಯರು, ಗರ್ಭಿಣಿಯರು, ವೃದ್ಧರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇಂತಹ ಹೋಟೆಲ್ಗಳಿಗೆ ಇಲಾಖೆಯ ಆಹಾರ ನಿರೀಕ್ಷಕರು, ನಗರಸಭಾ ನೈರ್ಮಲ್ಯ ನಿರೀಕ್ಷಕರು ಸೇರಿದಂತೆ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಒಂದು ವಾರದೊಳಗೆ ಸೂಕ್ತ ಕ್ರಮ ಜರುಗಿಸಬೇಕು. ಅದಕ್ಕೂ ಮಾಲೀಕರು ಬಗ್ಗದೆ ಹೋದರೆ ಅವರ ವಿರುದ್ಧ ಆಹಾರ ಪೂರೈಕೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರ ಜೊತೆಗೂಡಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಮನವಿ ಪತ್ರ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ದೊಡ್ಡ ಬಸವರಾಜ, ಬಸವರಾಜ್, ಶರಣಬಸವ ಸೇರಿದಂತೆ ಅನೇಕರು ಹಾಜರಿದ್ದರು. Venkatesha Naik, N K S T V four, Sindhanur.
S L ಕಾರ್ಯಾಲಯ ಸಿಂಧನೂರು ಇವರಿಗೆ ಇವರಲ್ಲಿ ಮಾನ್ಯರೇ, ವಿಷಯ ಸಿಂಧನೂರು ನಗರದಲ್ಲಿ ಪ್ರತಿಷ್ಠ ಹೋಟೆಲ್ಗಳಲ್ಲಿ ಸ್ವಚ್ಛತೆ ಇಲ್ಲದೇ ಇರುವುದು, ಕಿಚನ್ ರೂಮ್ ಸದಾ ಗಲೀಜಿನಿಂದ ತುಂಬಿರುವುದು, ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಜಂಡು ಕಟ್ ಜಂಡುಕಟ್ಟೆ ಕುಡಿಯಲು ಅಯೋಗ್ಯವಾದ ಕೂಡಿರುವ ಇಂತಹ ಹೋಟೆಲ್ ಮಾಲೀಕರ ವಿರುದ್ಧ ಕ್ರಮ ಜರುಗಿಸುವಂತೆ ಕುರಿತು ದೂರು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಂಬೇಡ್ಕರ್ ದಲಿತ ಸೇನೆ ತಾಲೂಕು ಸಮಿತಿ ಸಿಂಧನೂರು ವತಿಯಿಂದ ವಿರೂಪಾಕ್ಷಿ ಸಾಸಲಮರಿ ತಾಲೂಕು ಅಧ್ಯಕ್ಷರ ಅಧ್ಯಕ್ಷರು ತಮ್ಮಲ್ಲಿ ವಿನಂತಿ ವಿನಂತಿಪೂರ್ವಕವಾಗಿ ಮತ್ತು ಅಗತ್ಯದ ಕ್ರಮಕ್ಕಾಗಿ ಸಲ್ಲಿಸುವ ದೂರು ಏನೆಂದರೆ, ಸಿಂಧನೂರು ನಗರದ ಪ್ರತಿಷ್ಠಿತ ಹೋಟೆಲ್ಗಳಾದ Guruprasad, New Brindavan hotel, Aishwarya hotel, Udupi hotel ಸೇರಿದಂತೆ ಇನ್ನಿತರ ವೆಂಕಟೇಶ್ವರ ಹೋಟೆಲ್ ಗಳಲ್ಲಿ ಸ್ವಚ್ಛತೆ ಇರುವುದಿಲ್ಲ. ನೊಣಗಳು ಡಬ್ಬಲ್ ಮೇಲೆ ಟೇಬಲ್ ಮೇಲೆ ಕುಳಿ ಕುಳಿತಿರ್ ಕುಳಿತಿರುತ್ತವೆ. ಅಲ್ಲದೆ ಟೇಬಲ್ಗಳನ್ನು ಸರಿಯಾಗಿ ಸ್ವಚ್ಛ ಮಾಡುವುದಿಲ್ಲ. ನೆಲದ ಮೇಲೆ ಅಲ್ಲಲ್ಲಿ ಆಹಾರ ಚೆಲ್ಲಿರುವುದು ಕಂಡುಬರುತ್ತದೆ. ಹಾಗಾಗಿ ಕಿಚನ್ ರೂಮ್ಗಳ ಹೋದರೆ ಅದನ್ನು ವರ್ಣಿಸಲು ಆಗುವುದಿಲ್ಲ, ಅಷ್ಟು ಗಲೀಜು ಇರುತ್ತದೆ. ಅಡುಗೆ ಮತ್ತು ತಿಂಡಿ ಮಾಡಿದ ಕೊಳಕು ನೀರು ಅಲ್ಲಿ ಹರಿ ಹರಿದಾಡುತ್ತದೆ. ಅಡುಗೆ ತಿಂಡಿ ಮಾಡುವವರನ್ನು ನೋಡಿದರೆ ಅವರು ಎಂದು ಜಳಕ ಮಾಡಿದ್ದಾರೆ ಎಂಬ ಪ್ರಶ್ನೆ ಮೂಡುತ್ತದೆ. ಆಹಾರ ಪದಾರ್ಥಗಳನ್ನು ತಯಾರಿಸುವ ಬಾಣಲೆಗಳ, ಬೋಗಣಿಗಳನ್ನು, ಇನ್ನಿತರ ಚಿಕ್ಕ ಪುಟ್ಟ ಸಾಮಾನುಗಳನ್ನು ಸರಿಯಾಗಿ ತೊಳೆಯ ತೊಳೆಯುವುದಿಲ್ಲ. ಅಲ್ಲದೆ ಏಳು ಎಂಟು ಸಲ ಬಳಕೆ ಬಳಕೆ ಮಾಡಿದ ಎಣ್ಣೆಯನ್ನು ಬಳಕೆ ಮಾಡುವುದರಿಂದ ಸುಟ್ಟು ಹೋದ ಎಣ್ಣೆಯಿಂದ ಮಾಡಿದ ತಿನಿಸುಗಳನ್ನು ಸಾರ್ವಜನಿಕರ ಹೊಟ್ಟೆ ಸೇರುತ್ತದೆ. ಇನ್ನು ತಿಂಡಿ ತಿನಿಸುಗಳನ್ನು ಸಹಪಾಠ ಸಪ್ಲೈ ಸಪ್ಲೈ ಮಾಡುವವರನ್ನು ನೋಡಿದರೆ ಅವರು ಕೂಡ ಜಳಕ ಮಾಡಿದಂತೆ ಕಂಡು ಬರುವುದಿಲ್ಲ. ಕೊಳಕು ಬಟ್ಟೆಗಳನ್ನು ಹಾಕುತ್ತಾರೆ. ಕನಿಷ್ಠ ಒಗೆದ ಬಟ್ಟೆಗಳನ್ನು ಹಾಕಬೇಕು ಮತ್ತು ಅವರ ತಿರುಗಾಡಿ ಬಂದಿರುವ ಬೆವರು ಅರ್ಧ ಅರ್ಧ ತಿಂಡಿಯಲ್ಲಿ ಅರ್ಧ ತಿಂಡಿಯಲ್ಲಿ ಹೋದರೆ ಅದರ ಅರ್ಧ ಅವರ ದೇಹದಲ್ಲಿ ಹೀಗೆ ಹೋಗುತ್ತದೆ. ಕೆಲವು ಕಡೆ ಕೈಗೆ ಕಾಲಿಗೆ ಹುಣ್ಣಗಳು ಆದಂಥವರು ಆದಂಥವರು ತಿಂಡಿ ತಿನಿಸುಗಳನ್ನು ಟೇಬಲ್ಗೆ ತಂದು ಇಡುತ್ತಾರೆ. ಅದನ್ನು ವಾಸಿ ಮಾಡಿಕೊಳ್ಳಲು ಕೂಡ ಇವರಿಗೆ ಪುರುಸೊತ್ತು ಇರುವುದಿಲ್ಲ. ಇವೆಲ್ಲವನ್ನು ಗಮನಿಸಿದರೆ ಹೋಟೆಲ್ ಮಾಲೀಕರು ಮಾತ್ರ ಸಿಂಧನೂರು ಮತ್ತು ಇನ್ನಿತರ ಗ್ರಾಮೀಣ ಜನರು ಹೇಗೋ ನಮ್ಮ ಹೋಟೆಲ್ಗಳಿಗೆ ಬರ್ತಾರೆ, ಭರ್ಜರಿ ವ್ಯಾಪಾರ ಆಗುತ್ತೆ, ಯಾರಿಗೂ ಏನಾದರೂ ಏನು ನಮಗೇನು ಎಂಬ ತಾತ್ಸಾರ ಭಾವನೆ. ಇವೆಲ್ಲವನ್ನು ಗಮನಿಸಿದ ಗಮನಿಸಿದಾಗಿ ಇಂಥ ಹೋಟೆಲ್ಗಳಲ್ಲಿ ತಿಂಡಿ ತಿಂದು ಸ್ವಚ್ಛ ಸ್ವಚ್ಛವಲ್ಲದೆ ನೀರಿನ ತೊಟ್ಟಿಯಿಂದ ತಂದಿರುವ ನೀರನ್ನು ಕುಡಿದು ಸಾರ್ವಜನಿಕರ, ಮಕ್ಕಳ, ಮಹಿಳೆಯರ, ಗರ್ಭಿ ಗರ್ಭಿಣಿಯರ, ವೃದ್ಧರ ಆರೋಗ್ಯ ಏನ್ ಏನಾಗಬೇಡ ಎಂಬುದು ಇಲ್ಲಿ ಪ್ರಶ್ನೆಯಾಗುತ್ತೆ. ತಮ್ಮ ಇಲಾಖೆಯ ಆಹಾರ ನಿರೀಕ್ಷಕರು, ನಗರಸಭೆ ನೈರ್ಮಲ್ಯ ನಿರೀಕ್ಷಕರು ಸೇರಿದಂತೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಯಾಕೆ ಈ ಕುರಿತಂತೆ ತಮಗೆ ವರದಿ ಮಾಡಿ ಮಾಡಿರುವುದಿಲ್ಲ ಎಂಬುದು ನಮಗೆ ಗೊತ್ತಿದೆ ವಿಷಯ. ಆದರೆ ಇನ್ನಿಲ್ಲದ ಅವಿಶ್ ಆಮಿಷಕ್ಕೆ ಒಳಗಾಗಿ ಯಾರಿಗೂ ಏನಾದರೂ ನಮಗೇನು, ನಮಗೆ ಬರಬೇಕಾದ ಮಾಮೂಲಿ ಬಂದೇ ಬರ ಬರ ಬಂದರೆ ಸಾಕು ಎಂಬ ಮನೋಭಾವ ಅವರದಾಗಿದೆ ಎಂಬ ಅನುಮಾನ ಉಂಟಾಗಿದೆ.
ಆಮೇಲೆ.
ಕಾರ್ಮಿಕರ ಇಲಾಖೆಯವರು ಇಂಥ ಕಾರ್ಮಿಕರ ಮೂಲಕ ಕೆಲಸ ಮಾಡಿಸುತ್ತಿರುವ ಮಾಲೀಕರ ವಿರುದ್ಧ ಯಾಕೆ ಕ್ರಮ ಜರುಗಿಸುವುದಿಲ್ಲ? ಹೀಗಾಗಿ ಪ್ರಶ್ನೆಗಳನ್ನು ಮಾಡುತ್ತಾ ಹೋದರೆ ಅವಕ್ಕೆ ಕೊನೆಯೇ ಇರುವುದಿಲ್ಲ. ಕಾರಣ ದಯವಿಟ್ಟು ಒಂದು ವಾರದೊಳಗಾಗಿ ತಾವು ಸಂಬಂಧಿಸಿದ ಅಧಿಕಾರಿಗಳಿಗೆ ಆದೇಶ ನೀಡಿ ಕ್ರಮ ಜರುಗಿಸುವಂತೆ ಸೂಚಿಸುವ, ಅದಕ್ಕೂ ಮಾಲೀಕರು ಬಗ್ಗದೆ ಹೋದರೆ ಅವರ ವಿರುದ್ಧ ಆಹಾರ ಪೂರೈಕೆ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖ ದಾಖಲಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಮಿತಿ ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ಹೋಟೆಲ್ ಬಂದು ಬಂದ್ ಮಾಡಿಸಲು ತಮ್ಮ ಕಾರ್ಯಾಲಯದ ಮುಂದೆ ಮತ್ತು ನಗರಸಭೆ ಕಾರ್ಯಾಲಯದ ಮುಂದೆ ಏಕಕಾಲಕ್ಕೆ ಹೋರಾಟ ಹಮ್ಮಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ವಂದನೆಗಳು.